ಒಕ್ಕಲಿಗ ಹೆಣ್ಣು ಮಕ್ಕಳಿಗೆ ದಲಿತ ಸಮುದಾಯಕ್ಕೆ ಅವಮಾನ. Muniratna audio ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಸಂಚಲನವನ್ನು ಮೂಡಿಸಿದೆ. ಸದ್ಯ ಮುನಿರತ್ನ ಅರೆಸ್ಟ್ ಆಗಿದ್ದಾರೆ. ಅಸಲಿ ನಕಲಿ ಯುದ್ಧ ಶುರುವಾಗಿದೆ. ಅದು ನಕಲಿ ಅಂತ ಮುನಿರತ್ನ ಸೇರಿದಂತೆ BJPಯ ಕೆಲ ನಾಯಕರು ಹೇಳ್ತಾರೆ. FSL ವರದಿ ಬಂದ ಬಳಿಕ ಸತ್ಯಾಸತ್ಯತೆ ಗೊತ್ತಾಗತ್ತೆ. ಒಂದು ವೇಳೆ ನಿಜವೇ ಆಗಿದ್ದರೆ ಖಂಡಿತವಾಗಿಯೂ ಕೂಡ ಮುನಿರತ್ನ ಶಾಸಕರಾಗುವುದಕ್ಕೆ ಲಾಯಕ್ಕಿಲ್ಲ. ನೀವು ಸಮಾಜಕ್ಕೆ ಎಷ್ಟೇ ಒಳ್ಳೆಯದನ್ನು ಮಾಡಿರ್ಬೋದು, ಆದರೆ ಒಂದೇ ಒಂದು ತಪ್ಪು ಆ ಎಲ್ಲ ಒಳ್ಳೆ ಕೆಲಸಗಳನ್ನು ಮುಚ್ಚಾಕತ್ತೆ. ನಿಜ ಇದು. ನಾವು ಸಮಾಜದ ಜೊತೆ ಹೊಂದಾಣಿಕೆಯ ಬದುಕನ್ನು ಬದುಕಬೇಕು. ಯಾವುದನ್ನು ಕೂಡ ಅತಿ ಮಾಡಿಕೊಳ್ಳಬಾರ್ದು. ಇದು ಕಲಿಯುಗ. ನಾವು ಮಾಡಿರುವ ತಪ್ಪುಗಳಿಗೆ ಇಲ್ಲೇ ಶಿಕ್ಷೆ ಆಗತ್ತೆ. ಅತಿಯಾದ ದುರಹಂಕಾರದ ಮಾತುಗಳನ್ನು ಆಡಿದ್ರೆ ಸಮಾಜವೇ ನಮಗೆ ತಕ್ಕ ಪಾಠವನ್ನು ಕಲಿಸುತ್ತೆ. ಸಾಕಷ್ಟು ಉದಾಹರಣೆಗಳಿದೆ. ವಿಡಿಯೋ ಮಾಡೋರು ಕೂಡ ನೀವು ಹೀಗೆ ಮಾತಾಡ್ತೀರಿ ಅಂತಲೇ ವಿಡಿಯೋ ಮಾಡ್ತಾರೆ. ಸುಮ್ಮ ಸುಮ್ಮನೆ ಯಾರೂ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮ ಬಾಯಲ್ಲಿ ಪ್ರತಿ ಬಾರಿ ಪರಿಶುದ್ಧವಾದ ಮಾತುಗಳು ಬರ್ತಾಯಿದ್ರೆ ಯಾರೂ ಕೂಡ ವಿಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಅಯ್ಯೋ ಮುನಿರತ್ನ ತುಂಬ ಒಳ್ಳೆಯ ಮನುಷ್ಯರು ಅಂತ ಹೇಳ್ತಾರೆ. ಒಬ್ಬ ಶಾಸಕರಾದವರು ಮಾದರಿಯಾಗಿರಬೇಕು. ಎಲ್ಲ ಸಮುದಾಯದವರು ಸೇರಿ ನಿಮ್ಮನ್ನು MLA ಮಾಡಿರ್ತಕ್ಕಂಥದ್ದು. ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತಾರೆ ಆಡಿಯೋದಲ್ಲಿ. ಒಕ್ಕಲಿಗರಂದರೆ ಯಾರು ಗೊತ್ತಾ? ಅನ್ನ ಹಾಕೋರನ್ನು ನಾವು ಒಕ್ಕಲಿಗರು ಅಂತೀವಿ, ಒಕ್ಕಲಿಗ ಅಂತ ಕರಿತೀವಿ. ನಮ್ಮ ನಾಗರಿಕತೆಯಲ್ಲಿ ವ್ಯವಸಾಯ ಮಾಡೋರನ್ನು ಒಕ್ಕಲಿಗ ಅಂತ ಕರಿತೀವಿ. ಅವರು ಯಾವುದೇ ಜಾತಿ ಆಗಿರಲಿ, ಅವರು ಲಿಂಗಾಯತರಾಗಿರಲಿ, SC ಆಗಿರಲಿ, ಗಾಣಿಗರಾಗಿರಲಿ, ತಿಗಳರಾಗಿರಲಿ, ಮಡಿವಾಳರಾಗಿರಲಿ, ಆರ್ಯರಾಗಿರಲಿ, ನಾಯಕರಾಗಿರಲಿ, ಕುಂಬಾರರಾಗಿರಲಿ, ಅನೇಕ ಸಮಾಜಗಳು. ನಮ್ಮ ಕಡೆ ಈಗಲೂ ಕೂಡ ಹೆಣ್ಣು ನೋಡೋಕ್ಕೆ ಹೋದಾಗ ಅದು ಯಾವುದೇ ಜಾತಿ ಆಗಿರಲಿ, ಹುಡುಗ ಏನು ಮಾಡ್ಕೊಂಡವನೇ ಅಂದಾಗ ವ್ಯವಸಾಯ ಮಾಡ್ತಿದ್ರೆ ಅವನನ್ನು ಒಕ್ಕಲ್ತನ ಮಾಡ್ತಾನೆ ಅಂತ ಕರಿತೀವಿ. ಹುಡುಗ ಏನು ಮಾಡ್ತಾನೆ? ಒಕ್ಕಲ್ತನ ಮಾಡ್ತಾನೆ. ಈಗಲೂ ಕೂಡ ರೂಢಿಯಲ್ಲಿದೆ ಅದು. ಒಕ್ಕಲಿಗ ಹೆಣ್ಣು ಮಕ್ಕಳು ಅಂದರೆ ಅನ್ನ ಹಾಕೋರು. ಅಂತಹ ಅನ್ನ ಹಾಕುವ ತಾಯಿಯನ್ನು ಮಂಚಕ್ಕೆ ಕರಿತೀರಿ. ಒಬ್ಬ ಶಾಸಕರಾಗಿ ಇದನ್ನು ನೀವು ಹೇಳಿದ್ರೆ ಇದು ಶೋಭೆ ತರುವಂಥದ್ದಲ್ಲ. ಅದು ಕೂಡ BJPಯಲ್ಲಿದ್ದುಕೊಂಡು ಜಾತಿ ರಾಜಕಾರಣ ಮಾಡ್ತಾ ಇದ್ದೀರಿ. SC ಸಮುದಾಯವನ್ನು ಅತಿ ಕೀಳಾಗಿ ಮಾತನಾಡ್ತಾ ಇದ್ದೀರಿ. ಹಿಂದುತ್ವವನ್ನು ಪ್ರತಿಪಾದಿಸುವ ನಾಯಕರು ಇದಕ್ಕೆ BJP ನಾಯಕರು ಉತ್ತರವನ್ನು ಕೊಡಬೇಕಾಗತ್ತೆ. ಸಮಾಜವನ್ನು ಆಳುವಂತಹ ಬುದ್ಧಿವಂತ ನಾಯಕರುಗಳೇ ಸಮಾಜವನ್ನು ಇಬ್ಬಾಗ ಮಾಡುವ ಪ್ರಯತ್ನಗಳನ್ನು ಮಾಡಿದ್ರೆ ದೇಶ ಉಳಿಯುತ್ತಾ?
ಮುನಿರತ್ನ ಅವರಿಗೆ ಸಂಬಂಧಪಟ್ಟ ಅಂತಹ ಎನ್ನಲಾದ ಆಡಿಯೋ ನಿಜವೋ ಸುಳ್ಳೋ ತನಿಖೆ ಆದ ನಂತರ ಗೊತ್ತಾಗತ್ತೆ. ನಿಜ ಆಗಿದ್ದರೆ ಇವರು ಶಾಸಕರಾಗೋದಕ್ಕೆ ನಾಲಾಯಕ್ ಅಂತ ಹೇಳ್ಬೋದು. ಇವರು ಸಮಾಜವನ್ನು ಒಂದುಗೂಡಿಸ್ತಾ ಇಲ್ಲ, ಸಮಾಜವನ್ನು ಒಡೆದು ಆಳುವ ನಾಯಕರು ಅಂತ ಇವರನ್ನು ಹೇಳಬೇಕಾಗತ್ತೆ. ಬ್ರಿಟಿಷರು ನಮ್ಮನ್ನು ಹೀಗೆ ಆಳಿದ್ದು, ತನ್ನಗಿರುವ ಸಮಾಜದ ನಡುವೆ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡಿ ಸಮಾಜದ ವಿನಾಶಕ್ಕಾಗಿ ಬಂದಿರತಕ್ಕಂಥ ಶಾಸಕರು ಸಾಕಷ್ಟು ಜನ ಇದ್ದಾರೆ. ಎಷ್ಟೋ ಜನ ಶಾಸಕರುಗಳು ದೊಡ್ಡವರು ಅಂತ ಹೇಳ್ಕೊಳ್ಳೋರು, ಎಷ್ಟೋ ಜನರಿಗೆ ಎರಡೆರಡು ಮುಖಗಳಿರುತ್ತೆ. ಆ ಮುಖವಾಡಗಳನ್ನು ಹಾಕ್ಕೊಂಡು ಜಾಸ್ತಿ ದಿನ ಬದುಕೋಕ್ಕಾಗಲ್ಲ. ಸಮಾಜವೇ ಒಂದಲ್ಲ ಒಂದು ದಿನ ಬುದ್ಧಿ ಕಲಿಸ್ತದೆ. ಒಟ್ಟಿನಲ್ಲಿ ಒಂದು ವೇಳೆ ಮುನಿರತ್ನ ಅವರು ಬೈದಿರೋದೇ ನಿಜವಾಗಿದ್ದರೆ ಅನ್ನ ಹಾಕುವ ತಾಯಂದಿರಿಗೆ, ಒಕ್ಕಲಿಗ ಹೆಣ್ಣು ಮಕ್ಕಳಿಗೆ ಮಾಡಿರ್ತಕ್ಕಂಥ ಅವಮಾನ ಇದು. ದಲಿತ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ. ದಲಿತ ಅಂತ ಹೇಳಲ್ಲ ನಾನು, SC ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅವಮಾನ. ಯಾರು ಕೂಡ ದಲಿತರಲ್ಲ ಇಲ್ಲಿ. ಒಂದು ವೇಳೆ ಕುತಂತ್ರದಿಂದ ಇದನ್ನು ಏನಾದರೂ ಮಾಡಿದರೆ ಅವರಂತಹ ಸಮಾಜಘಾತಕರು ಇನ್ನೊಬ್ಬರಿಲ್ಲ. ತನಿಖೆಯ ನಂತರ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಅದೇನೇ ಇರಲಿ, ಸಮಾಜಕ್ಕೆ ಇಂತಹ ಬೆಳವಣಿಗೆ ಒಳ್ಳೆಯ ಸಂದೇಶಗಳಲ್ಲ.